ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು ಅನ್ನೋದನ್ನ ನೋಡೋಣ. ಅವರ ಮನಸ್ಸಿನ ಭಾವನೆಗಳು ಏನಿರಬಹುದು? ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಕಲೆಕ್ಟಿವ್ ಎನರ್ಜಿನಲ್ಲಿರೋದ್ರಿಂದ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು, ಆದರೆ ಇದು ಫ್ರೀ ಆಗಿರೋದಿಲ್ಲ. ಹಾಗೆ ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಎಲ್ರಿಗೂ ಧನ್ಯವಾದಗಳು. ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ಅನ್ನೋದನ್ನು ನೋಡೋಣ. ಮೊದಲು ಅವ್ರ ಬಗ್ಗೆ ನಿಮ್ಮ ಯೋಚನೆಗಳೇನಿದೆ? Number 1, number 2, number 3. ಇಲ್ಲಿ ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ಅಂದಾಗ ಈ ಒಂದು ಕಾಂಪ್ಲಿಕೇಶನ್ಸ್ ಇರಬಹುದು, ಇದೆಲ್ಲ ಯಾವಾಗ ಕಡಿಮೆ ಆಗುತ್ತೆ ಆ ಥರ ನೀವು ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ. ಅವರಿಂದ ಏನೋ ಉತ್ತರಕ್ಕೆ ನೀವು ನಿರೀಕ್ಷೆ ಮಾಡ್ತಾ ಇದ್ದೀರಾ, ಅದು ಬರುತ್ತಾ ಇಲ್ವಾ? ನಾನು ಯಾವ ಥರ ಅಡ್ಜಸ್ಟ್ಮೆಂಟ್ ಬೇಕಾದ್ರೂ ಮಾಡ್ಕೊಳ್ಳೋಕೆ ರೆಡಿ ಇದ್ದೀನಿ, ಅವ್ರು ಹ್ಞೂ ಅಂದರೆ ಸಾಕು, ಅವ್ರು ನನ್ನ ಲೈಫಲ್ಲಿ ಬಂದರೆ ಸಾಕು, ಆ ಥರ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಆದರೆ ಇಲ್ಲಿ ಬ್ಲಾಕೇಜಸ್ ಇದೆ, ಅಬ್ಸ್ಟಕಲ್ಸ್ ಇದೆ, ಅದೆಲ್ಲ ಯಾವಾಗ ಕಡಿಮೆ ಆಗುತ್ತೆ ಆ ಥರ ನಿಮ್ಮ ಯೋಚನೆಗಳಿದೆ ಇಲ್ಲಿ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಕೆಲವು ನೋಡೋಣ, ಕಾರ್ಡ್ಸ್ ನೋಡೋಣ. ಇಬ್ರಿಗೂ ತುಂಬ ದಿವಸದಿಂದ ಫ್ರೆಂಡ್ಶಿಪ್ ಇದೆ, ಆದರೆ ಇದು ಮುಂದೆ ಹೋಗ್ತಾನೂ ಇಲ್ಲ ಅಥವಾ ಎಂಡ್ ಆಗ್ತಾನೂ ಇಲ್ಲ. ಒಂಥರ ನೀರಸವಾದ ಸಂಬಂಧ ಅಥವಾ ಫ್ರೆಂಡ್ಶಿಪ್ ಇರಬಹುದು. ನಿಮಗೆ ತುಂಬ ಯೋಚನೆಗಳಿದೆ. ಬಾಟಮ್ನಲ್ಲಿ 4 ಆಫ್ ವ್ಯಾಂಡ್ಸ್ ಬರ್ತಾ ಇದೆ. ನೀವು ಎಲ್ಲೋ ಒಂದು ಮದುವೆನಲ್ಲಿ ಮೀಟ್ ಆಗಿರಬಹುದು, ಫ್ರೆಂಡ್ಸ್ ಮದುವೆನಲ್ಲಾಗಿರಬಹುದು, ಅಥವಾ ಯಾವುದೋ ಒಂದು ಪಾರ್ಟಿನಲ್ಲಿ ಮೀಟ್ ಆಗಿರಬಹುದು. ಆ ಥರ ಇಲ್ಲಿ ಅನ್ನಿಸ್ತಾ ಇದೆ. ಅಟ್ರಾಕ್ಷನ್ ಇದೆ ಇಬ್ರಿಗೂ, ಫ್ರೆಂಡ್ಶಿಪ್ ಬೆಳೆದಿದೆ. ಆದರೆ ಆ ವ್ಯಕ್ತಿನ ನೀವು ತುಂಬ ಇಷ್ಟಪಟ್ಟಿದ್ದೀರಾ, ಅಟ್ಯಾಚ್ಮೆಂಟ್ ಬೆಳ್ಕೊಂಡಿದೆ, ಅಟ್ರಾಕ್ಷನ್ ಇದೆ. ಅವರ ಲುಕ್ಸ್ ಆಗಿರ್ಬೋದು, ಪರ್ಸ್ನಾಲಿಟಿ ಇರ್ಬೋದು, ಏನೋ ಅವ್ರ ವ್ಯಕ್ತಿತ್ವನ ಕಂಡ್ರೆ ನಿಮಗೆ ತುಂಬ ಇಷ್ಟ ಇದೆ, ಆದರೆ ಕೇಳೋಕೆ ಹಿಂಜರಿಕೆ ಇದೆ. ಒಳ್ಳೆ ಫ್ರೆಂಡ್ಶಿಪ್ ಇದೆ, ಮಾತಾಡ್ತೀರಾ, ಆಗಾಗ ಜಗಳಗಳನ್ನೂ ಮಾಡ್ಕೋತೀರಾ. ನಿಮ್ಮ ಮನಸ್ಸಲ್ಲಿ ಅವರಿದ್ದಾರೆ, ಭಾವನೆಗಳಲ್ಲಿದ್ದಾರೆ, ಆದರೆ ಹಾಗೆ ಲೈಫಲ್ಲೂ ಬರಬೇಕು ಅನ್ನೋ ಒಂದು ಆಸೆ ಇದೆ ನಿಮಗೆ. ಅವರೊಂದು ಸೈಲೆಂಟ್ ನೇಚರ್ ಆಗಿರಬಹುದು, ಅಥವಾ ಅವ್ರ ಆ್ಯಟಿಟ್ಯೂಡ್ ನೋಡಿದ್ರೆ ನಿಮಗೆ ಕೇಳೋಕ್ಕೆ ಅನ್ನಿಸ್ತಾ ಇಲ್ಲ, ಮುಂದುವರಿಯೋಕ್ಕೂ ಆಗ್ತಾ ಇಲ್ಲ, ಅಥವಾ ಫ್ರೆಂಡ್ಶಿಪ್ ಬಿಡೋಕ್ಕೂ ಆಗ್ತಾ ಇಲ್ಲ ನಿಮಗೆ. ಯಾವಾಗಲೂ ಅವ್ರ ಬಗ್ಗೆ ಯೋಚನೆ ಮಾಡ್ತೀರಾ. ಒಂದು ಕಟ್ಟು ಹಾಕಿದಂಥ ಪರಿಸ್ಥಿತಿ ಇದೆ, ಏನು ಮಾಡೋದು ಅನಿಸಿದೆ. ಇಲ್ಲೊಂದು ಇಮ್ಮೆಚ್ಯೂರಿಟಿನೂ ಇದೆ. ಆ ವ್ಯಕ್ತಿನ ನೆನಪಿಸ್ಕೊಂಡಾಗ ನಿಮಗೆ ತುಂಬ ಸಂತೋಷ ಆಗುತ್ತೆ, ತುಂಬ ಯಂಗ್ ಫೀಲ್ ಆಗುತ್ತೆ ನಿಮಗೆ. ಈ ಒಂದು ಕನ್ಫ್ಯೂಷನ್ ಯಾವಾಗ ಕೊನೆಗೊಳ್ಳುತ್ತೆ ಅನ್ನೋ ಯೋಚನೆ ಇದೆ ನಿಮಗೆ. ಅವ್ರಿಗೆ ನನ್ನ ಮೇಲೆ ಇಷ್ಟ ಇದೆಯಾ ಇಲ್ವಾ ಅದೂ ಗೊತ್ತಿಲ್ಲ ನಿಮಗೆ. ಈಗ ಅವ್ರು ಏನು ಯೋಚನೆ ಮಾಡ್ತಾರೆ ನೋಡೋಣ. ಅವರ ಭಾವನೆಗಳೇನಿರಬಹುದು? ನಿಮಗೊಂಥರ ಕಟ್ಟಿ ಹಾಕಿದಂಥ ಪರಿಸ್ಥಿತಿ, ಏನೂ ಮಾಡೋಕ್ಕಾಗ್ತಾ ಇಲ್ಲ. ಅವ್ರನ್ನ ಕೇಳಬೇಕು ಅಂತ ಅಂದ್ರೂ ಮನಸ್ಸಲ್ಲಿ ಹಿಂಜರಿಕೆ ಇದೆ. ಸಡನ್ನಾಗಿ ಕೇಳಿದ್ರೆ ಏನು ಅನ್ಕೋತಾರೋ, ಏನು ಉತ್ತರ ಬರುತ್ತೋ ಅನ್ನೋದೂ ಇದೆ. ಈಗ ಅವರ ಒಂದು ಭಾವನೆಗಳನ್ನ ನೋಡೋಣ. ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಏನಿದೆ ಅವ್ರ ಮನಸ್ಸಲ್ಲಿ ಅನ್ನೋದನ್ನು ನೋಡೋಣ. ನಿಮ್ಮ ಮೇಲೆ ಇಷ್ಟಪಟ್ಟಿದ್ದಾರೆ ಅವರು, ಪ್ರೀತಿ ಇದೆ, ಆದರೆ ಏನೋ ಹೆದರಿಕೆ ಇದೆ. ಆದರೆ ಏನಾದರೂ ಆಗಬಹುದು ಅನ್ನೋ ಒಂದು ಮನಸ್ಸು ಇದೆ. ಕೆಲವು ಪವರ್ಫುಲ್ ಚೇಂಜಸ್ ಎದುರು ನೋಡ್ತಾ ಇದ್ದಾರೆ ಅವರೂ. ನಿಮ್ಮ ಹಾಗೆ ಅವ್ರದ್ದು ಫೀಲಿಂಗ್ಸ್ ಇದೆ, ಸೇಮ್ ಫೀಲಿಂಗ್ಸ್ ಕಾಣ್ತಾ ಇದೆ ಇಬ್ಬರಲ್ಲೂ. ಆದರೆ ಆ ವ್ಯಕ್ತಿಗೆ ಮುಂದುವರಿಯೋಕೆ ಏನೋ ಒಂಥರ ಹಿಂಜರಿಕೆ ಇದೆ, ಹೆದರಿಕೆ ಇದೆ. ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ಆದರೆ ನಾನು ಇದನ್ನು ನಿಭಾಯಿಸ್ಕೊಂಡು ಹೋಗ್ತೀನಾ, ಮುಂದೆ ಹೇಗೆ ಏನು ಅನ್ನೋ ಒಂದು ಭಾವನೆ ಕಾಡ್ತಾ ಇದೆ ಅವ್ರಿಗೆ. ಇದನ್ನು ಸರಿ ಮಾಡ್ಕೊಂಡು ಹೋಗ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಕಾಣ್ತಾ ಇಲ್ಲ ಆ ವ್ಯಕ್ತಿನಲ್ಲಿ. ಏನಾದ್ರು ನನ್ನ ಲೈಫಲ್ಲಿ ಚೇಂಜಸ್ ಬರ್ಬೋದಾ, ನಿಮ್ಮನ್ನು ಲೈಫ್ ಪಾರ್ಟ್ನರ್ ಆಗಿ ಮಾಡ್ಕೋಬೋದಾ ಅನ್ನೋ ಯೋಚನೆನೂ ಇದೆ ಅವ್ರಿಗೆ. ಆದರೆ ಅವ್ರ ಪರಿಸ್ಥಿತಿ ಅಂತ ಸರಿಯಾಗಿಲ್ಲ ಅನ್ನೋದು ಇಲ್ಲಿ ಬರ್ತಾ ಇದೆ. ತನ್ನ ಮೇಲೆ ತನಗೆ ಕಾನ್ಫಿಡೆನ್ಸ್ ಇಲ್ಲದಂಥ ವ್ಯಕ್ತಿ ಇವರು. ನಿಮ್ಮನ್ನು ಮೀಟ್ ಮಾಡಿದ್ದಾರೆ, ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ. ಒಂದು ಕಮಿಟ್ಮೆಂಟ್ ಇರಬಹುದು, ಅಥವಾ ಮುಂದಿನ ಜೀವನದ ಭವಿಷ್ಯದ ಬಗ್ಗೆ ನಿಮ್ಮ ಬಗ್ಗೆ ವಿಚಾರಿಸೋಕ್ಕೆ ಅಥವಾ ನಿಮ್ಮ ಬಗ್ಗೆ ಮಾತಾಡೋಕ್ಕೆ ಒಂದು ಹಿಂಜರಿಕೆ ಇದೆ ಈ ವ್ಯಕ್ತಿಗೂ. ನಿಮ್ಮನ್ನು ಕೇಳಿದ್ರೂ ನಿಭಾಯಿಸ್ಕೊಂಡು ಹೋಗೋ ಒಂದು ಪರಿಸ್ಥಿತಿನಲ್ಲಿ ಅವರಿಲ್ಲ ಅನ್ನೋದು ಇಲ್ಲಿ ಬರ್ತಾ ಇದೆ. ಟ್ಯಾರೋ ಕಾರ್ಡ್ಸಿಂದ ಏನಿದೆ ನೋಡೋಣ.
Page of Wands, the Tower card, Moon, Three of Pentacles, ಹಾಗೆ ಇಲ್ಲೊಂದು ನೈನ್ ಆಫ್ ಸಾರ್ಟ್ಸ್ ಇದೆ. ಪರಿಸ್ಥಿತಿ ಅನುಕೂಲಕರವಾಗಿಲ್ಲ ಅನ್ನೋದಿದೆ. ಹಗಲು ರಾತ್ರಿ ಯೋಚನೆಗಳಿದೆ. ತನ್ನಲ್ಲೇ ಏನೇನೋ ಕನ್ಫ್ಯೂಷನ್ಸ್ ಇದೆ, ತನ್ನ ಜೀವನದ ಬಗ್ಗೆ ಕನ್ಫ್ಯೂಷನ್ಸ್ ಇದೆ. ಆದರೆ ನಿಮ್ಮ ಹಾಗೆ ಅವ್ರಿಗೂ ನಿಮ್ಮನ್ನು ನೋಡಿದಾಗ ತುಂಬ ಸಂತೋಷ ಆಗುತ್ತೆ. ನೀವು ಅವ್ರ ಲೈಫಲ್ಲಿ ಬಂದಿರೋದು ಅವ್ರಿಗೊಂದು ಖುಷಿ ಇದೆ. ನೀವು ಅವರ ಇನ್ಸ್ಪಿರೇಷನ್ ಆಗಿದ್ದೀರಾ. ಏನು ಕೆಲಸ ಮಾಡೋಕ್ಕೂ ಹುಮ್ಮಸ್ಸಿದೆ. ನೀವು ಅವ್ರ ಲೈಫಲ್ಲಿ ಇರೋದೇ ಅವ್ರಿಗೆ ಒಂದು ಸಂತೋಷ ಅನ್ನೋದಿದೆ ಇಲ್ಲಿ. ಆಗಾಗ ನಿಮ್ಮಿಬ್ಬರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ, ಆದರೆ ಪ್ಯಾಚಪ್ ಮಾಡ್ಕೋತೀರಾ. ನಿಮ್ಮ ಹತ್ರ ಏನೂ ಮನಸ್ಸು ಬಿಚ್ಚಿ ಮಾತಾಡಲ್ಲ, ಎಲ್ಲನೂ ಸೈಲೆಂಟಾಗಿ ಯೋಚನೆ ಮಾಡ್ತಾರೆ. ಆದಷ್ಟು ಮನೆಯಲ್ಲಿ ಪರಿಸ್ಥಿತಿಗಳು ಸರಿಯಾಗಿಲ್ಲ ಅನ್ನೋದಿದೆ. ನೀವು ಅವ್ರನ್ನ ಮೀಟ್ ಮಾಡಿದ್ದೀರಾ. ಇಲ್ಲೊಂದು ಕಾರ್ಮಿಕ್ ಎನರ್ಜಿ ಕಾಣ್ತಾ ಇದೆ. ಅಂದರೆ ನಿಮ್ಮನ್ನ ಭೇಟಿ ಮಾಡಿರೋ ಉದ್ದೇಶ ನಿಮ್ಗೊಂದು ಲೈಫ್ ಪರ್ಪಸ್ ಅಂದಾಗ ಇಬ್ಬರಲ್ಲೂ ಒಂದು ಇನ್ಸ್ಪಿರೇಷನ್ ಇದೆ. ಕೆಲವು ಸರಿ ನಾವು ಕೆಲವು ವ್ಯಕ್ತಿಗಳನ್ನ ಮೀಟ್ ಮಾಡ್ತೀವಿ, ಆದರೆ ಅವರನ್ನು ಮದುವೆ ಮಾಡ್ಕೊಳಕ್ಕಾಗಲ್ಲ, ಜೀವನ ಪೂರ್ತಿ ಅವ್ರ ಜೊತೆ ಇರೋಕ್ಕಾಗಲ್ಲ. ಆದರೆ ಅವರು ನಮ್ಮ ಲೈಫ್ಗೆ ಒಂದು ಇನ್ಸ್ಪಿರೇಷನ್ ಆಗಿರ್ತಾರೆ. ಅವರಿಂದ ನಾವು ತುಂಬ ಪಾಠ ಕಲಿತೀವಿ. ಅದನ್ನು ನಾವು ಕಾರ್ಮಿಕ್ ಎನರ್ಜಿ ಅಂತ ಕರಿತೀವಿ. ಈ ವ್ಯಕ್ತಿನಲ್ಲಿ ಸ್ಯಾಡ್ನೆಸ್ ಎನರ್ಜಿ ಇದೆ, ತುಂಬ ಲೋ ಫೀಲ್ ಆಗ್ತಾ ಇದೆ. ಆದರೆ ನಿಮ್ಮನ್ನು ನೆನಪಿಸ್ಕೊಂಡಾಗ ಏನೋ ಕಾನ್ಫಿಡೆನ್ಸ್ ಬರುತ್ತೆ. ಜೀವನದಲ್ಲಿ ಮುಂದುವರಿಬೇಕು, ನಾನು ಚೆನ್ನಾಗಾಗಬೇಕು, ನಾನು ಚೆನ್ನಾಗಿ ಡ್ರೆಸ್ ಮಾಡ್ಕೋಬೇಕು, ನಾನು ಇನ್ನೂ ಚಿಕ್ಕವರಾಗಿ ಕಾಣಬೇಕು, ಆ ಥರ ಎಲ್ಲ ಅವ್ರಿಗೆ ಫೀಲಿಂಗ್ಸ್ ಬರುತ್ತೆ ಮನಸ್ಸಲ್ಲಿ. ಇಲ್ಲಿ ಇಬ್ರಿಗೂ ಹಾರ್ಟ್ ಚಕ್ರ ಓಪನ್ ಆಗಿದೆ, ಅದರಿಂದ ಒಳ್ಳೆ ಫೀಲಿಂಗ್ಸ್ ಇದೆ. ಇಬ್ರಿಗೂ ಕೇರಿಂಗ್ ನೇಚರ್ ಇದೆ. ಆಗಾಗ ಮೀಟ್ ಆಗ್ತೀರಾ, ಆದರೆ ಈ ಸಂಬಂಧ ಮುಂದುವರಿಯುತ್ತಾ ಇಲ್ವಾ ಅನ್ನೋದು ಇಬ್ರಿಗೂ ಕನ್ಫ್ಯೂಷನ್ ಇದೆ. ಇದಕ್ಕೆ ಮತ್ತೆ ಇನ್ನೇನು ಕಾರ್ಡ್ಸ್ ಬರುತ್ತೆ ನೋಡೋಣ. ಅವರ ಭಾವನೆಗಳು ಇನ್ನೇನೇನಿದೆ ನಿಮ್ಮ ಬಗ್ಗೆ ಅನ್ನೋದನ್ನು ಕೇಳೋಣ. ನಿಮ್ಮ ಮೇಲೆ ಇಷ್ಟ ಇದ್ರೂ ಏನೂ ಡಿಸಿಷನ್ ಕೊಡೋಕ್ಕಾಗ್ತಾ ಇಲ್ಲ. ಹ್ಯಾಂಗ್ಡ್ ಮ್ಯಾನ್ ಬರ್ತಾ ಇದೆ, ಫೋರ್ ಆಫ್ ವ್ಯಾಂಡ್ಸ್, ಹಾಗೆ ಫೈವ್ ಆಫ್ ವ್ಯಾಂಡ್ಸ್ ಇದೆ. ಇಲ್ಲೊಂದು ತ್ರೀ ಆಫ್ ಕಪ್ಸ್ ಇದೆ, ಮತ್ತೊಂದು ನೈಟ್ ಆಫ್ ವ್ಯಾಂಡ್ಸ್, ಹಾಗೆ ಕ್ವೀನ್ ಆಫ್ ಸಾರ್ಟ್ಸ್ ಇದೆ. ಕೆಲವರು ಇಲ್ಲಿ ಟ್ವಿನ್ ಫ್ಲೇಮ್ ಎನರ್ಜಿನಲ್ಲಿದ್ದೀರಾ. ಯಾವುದೋ ಒಂದು ಬಂಧನ, ಏನೋ ಒಂದು ಫ್ರೆಂಡ್ಶಿಪ್ ನಿಮ್ಮಿಬ್ಬರನ್ನು ಎಳ್ಕೊಂಡು ಬಂದಿದೆ. ಆದರೆ ಈ ಟೈಮಲ್ಲಿ ಲೋ ಎನರ್ಜಿನಲ್ಲಿದೆ, ಆ ಥರ ಇಲ್ಲಿ ನಂಗೆ ಅನ್ನಿಸ್ತಾ ಇದೆ. ಎಂಜಾಯ್ ಮಾಡ್ತೀರಾ, ಒಬ್ರಿಗೊಬ್ರಿಗೆ ಸಪೋರ್ಟಿವ್ ಆಗಿದ್ದೀರಾ. ಆದರೆ ಮುಂದೆ ಜೀವನದಲ್ಲಿ ಮುಂದುವರಿತೀವ ನಾವು, ಆ ಥರ ನೋಡಿದಾಗ ಇಲ್ಲೊಂದು ಕನ್ಫ್ಯೂಷನ್ ಇದೆ, ಕಾಂಪ್ಲಿಕೇಶನ್ಸ್ ಇದೆ.
ಹಾಗಾಗಿ ಅವ್ರಿಗೆ ಏನು ಡಿಸಿಷನ್ ತಗೊಳಕ್ಕಾಗ್ತಾ ಇಲ್ಲ, ನಿಮ್ಗೇನು ಹೇಳ್ತಾ ಇಲ್ಲ. ಎಷ್ಟೋ ಸರಿ ನಿಮ್ಮಿಂದ ದೂರ ಇರ್ತಾರೆ, ಸೈಲೆಂಟ್ ಆಗಿರ್ತಾರೆ. ಆದರೆ ನಿಮ್ಮ ಜೊತೆ ಇದ್ದಾಗ ಮಾತ್ರ ತುಂಬ ಖುಷಿಯಾಗಿರ್ತಾರೆ. ಅವ್ರು ಅಷ್ಟೊಂದು ಸಂತೋಷವಾಗಿರುವಾಗ ನೀವು ಅನ್ಕೋತೀರಾ, ಇಲ್ಲಿಂದ ಪಾಸಿಟಿವ್ ಆಗಿ ಏನಾದರೂ ಆನ್ಸರ್ಸ್ ಬರ್ಬೋದು, ಆ ಥರ ನೀವು ನಿರೀಕ್ಷೆ ಮಾಡಿರೋದುಂಟು. ಆದರೆ ಆ ವ್ಯಕ್ತಿ ನಿಮ್ಮ ಜೊತೆ ಇರುವಾಗಿರುವಂಥ ಸಂತೋಷ ಮತ್ತು ತನ್ನ ಪರಿಸ್ಥಿತಿ ಮೇಲೆ ನೆನಪಿಸ್ಕೊಂಡಾಗ ತುಂಬ ಬೇಜಾರಿದೆ. ಅದನ್ನು ಮರೆಯೋಕ್ಕೋಸ್ಕರ ನಿಮ್ಮ ಜೊತೆ ಎಂಜಾಯ್ ಮಾಡ್ತಾರೆ, ನಿಮ್ಮ ಒಂದು ಕಂಪನಿನ ಇಷ್ಟಪಡ್ತಾರೆ, ನಿಮ್ಮ ಒಂದು ಫ್ರೆಂಡ್ಶಿಪ್ನ ಇಷ್ಟಪಡ್ತಾರೆ. ಸ್ವಲ್ಪ ಹೊತ್ತಾದ್ರೂ ಆ ಸಮಸ್ಯೆಗಳನ್ನೆಲ್ಲ ಮರೆತು ನಿಮ್ಮ ಜೊತೆ ಎಂಜಾಯ್ ಮಾಡಬೇಕು ಅನ್ನೋದು ಅವರ ಉದ್ದೇಶ ಆಗಿರುತ್ತೆ. ಇಲ್ಲಿ ಒಬ್ರಿಗೆ ಯಾರಿಗೋ ಮದುವೆ ಆಗಿರಬಹುದು ಅನ್ನೋದು ಇದೆ. ಇದಕ್ಕೆ ಏಂಜಲ್ಸಿಂದ ಏನು ಮೆಸೇಜ್ ಬರ್ಬೋದು ನೋಡೋಣ. ಇಲ್ಲೊಂದು don't stop ಅಂತ ಬರ್ತಾ ಇದೆ, ಮತ್ತೊಂದು ನೋ, ಹಾಗೆ ರಿಕವರಿ, ಇಲ್ಲೊಂದು ಸಕ್ಸಸ್ ಇದೆ. ಗೆಟ್ ಮೋರ್ ಇನ್ಫಾರ್ಮೇಶನ್ ಅಂತ ಬರ್ತಾ ಇದೆ ಬಾಟಮ್ನಲ್ಲಿ. Don't stop ಅಂತ ಇದೆ. ಅವರ ಒಂದು ಫ್ರೆಂಡ್ಶಿಪ್, ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಸ್ಟಾಪ್ ಆಗಲ್ಲ, ಮುಂದೆ ಹೋಗುತ್ತೆ. ಆದರೆ ಡಿಸಿಷನ್ ಮೇಕಿಂಗ್ ಅಂದಾಗ ನೋ. ಸದ್ಯದ ಪರಿಸ್ಥಿತಿನಲ್ಲಿ ಯಾವುದೇ ಡಿಸಿಷನ್ಗಳು ಬರೋ ಸಂಭವ ಕಡಿಮೆ ಇದೆ. ಈ ಫ್ರೆಂಡ್ಶಿಪ್ ಹಾಗೆ ಮುಂದುವರಿಯುತ್ತೆ. ನಿಮ್ಮಿಬ್ಬರಲ್ಲಿ ಒಬ್ರಿಗೊಬ್ರಿಗೆ ಕೇರಿಂಗ್ ಭಾವನೆ ಇದೆ, ಸಪೋರ್ಟಿವ್ ಆಗಿರ್ತೀರಾ, ಅಡ್ಜಸ್ಟ್ಮೆಂಟ್ಸ್ ಇದೆ, ಆತ್ಮೀಯತೆ ಇದೆ. ಅದರಿಂದ ಮತ್ತೆ ಇದೆಲ್ಲ ರಿಕವರ್ ಆಗ್ತಾ ಹೋಗುತ್ತೆ. ರಿಕವರಿ ಬಂದಿದೆ ನಿಮಗೆ. ಗ್ರ್ಯಾಜುಯಲ್ ಆಗಿ ಈ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಮುಂದೆ ಸಕ್ಸಸ್ ಇದೆ ಅನ್ನೋದು ಇದೆ. ನೀವಿಬ್ರು ಕಾರ್ಮಿಕ್ ಎನರ್ಜಿನಲ್ಲಿರೋದ್ರಿಂದ ಭೇಟಿ ಆಗಿದ್ದೀರಾ. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಯಾರ್ಯಾರಿಗೆ ಅನ್ವಯಿಸುತ್ತೆ ಅದನ್ನು ತಗೊಳ್ಳಿ. ಲೈಫ್ ಪರ್ಪಸ್ಗೋಸ್ಕರ ಇಬ್ಬರೂ ಭೇಟಿಯಾಗಿದ್ದೀರಾ, ಟ್ವಿನ್ ಫ್ಲೇಮ್ ಎನರ್ಜಿ ಇದೆ. ಮುಂದೆ ನಿಮ್ಮ ಲೈಫಲ್ಲಿ ಸಕ್ಸಸ್ ಆಗ್ತೀರಾ. ಹಾಗೆ ಏನು ಬ್ಲಾಕೇಜಸ್ ಇದೆ, ಏನು ಅಬ್ಸ್ಟಿಕಲ್ಸ್ ಇದೆ, ಅದೆಲ್ಲ ರಿಕವರ್ ಆಗುತ್ತೆ. ಆ ಒಂದು ಲೋ ಎನರ್ಜಿ ಇರಬಹುದು, ಅದೆಲ್ಲ ಗ್ರ್ಯಾಜುಯಲ್ ಆಗಿ ಕಡಿಮೆ ಆಗುತ್ತೆ. ನಿಮ್ಮ ಲೈಫಲ್ಲಿ ಒಂದು ಸಂತೋಷ ಇದೆ, ಸಕ್ಸಸ್ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Be happy always.